2025ನೇ ಇಸ್ವಿಯ ಧನುರ್ಮಾಸ ಶುರುವಾಗಿ 2026ನೇ ಇಸ್ವಿಗೆ ನಾವು ಕಾಲಿಟ್ಟು ಇನ್ನೇನು ಧನುರ್ಮಾಸ ಮುಗಿಯೋ ಸಮಯ ಬಂದೇ ಬಿಡ್ತು. ಈಗ ಮುಂಬರುವ ಶನಿವಾರ ಈ ಸಲದ dhanurmasada ಕೊನೆಯ ಶನಿವಾರ ಆಗಿರುತ್ತೆ. ಅಂದರೆ ನಾಳೆಯ ಶನಿವಾರ ಈ ವರ್ಷದ dhanurmasada ಕೊನೆಯ ಶನಿವಾರ ಆಗಿರುತ್ತೆ. ಧನುರ್ಮಾಸದಲ್ಲಿ ಶನಿವಾರಕ್ಕೆ ಅದರದ್ದೇ ಆದ ವಿಶೇಷತೆ ಇರುತ್ತೆ. ಯಾಕಂದರೆ ಧನುರ್ಮಾಸದಲ್ಲಿ ನಾವು ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಮಾಡ್ತೀವಿ. ಅದೇ ರೀತಿ ಶನಿ ಪರಮಾತ್ಮ ಹಾಗೆ ಆಂಜನೇಯ ಸ್ವಾಮಿಗೆ ನಾವು ಈ ಒಂದು ಧನುರ್ಮಾಸದಲ್ಲಿ ವಿಶೇಷ ಪೂಜೆಯನ್ನು ಮಾಡ್ತೀವಿ. ಅದರಲ್ಲೂ ಶನಿ ಪರಮಾತ್ಮನಿಗೆ ಯಾಕೆ ಮಾಡ್ತೀವಿ ಅಂದರೆ, ನಮ್ಮ ಜಾತಕದಲ್ಲಿ ಸಾಡೆ ಸಾತು ದೋಷ ಆಗಲಿ, ಶನಿ ಕಾಟ, ಶನಿ ದೋಷ ಹೀಗೆ ನಡೀತಾ ಇತ್ತು ಅಂತ ಹೇಳಿದ್ರೆ, ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಶನಿ ಪರಮಾತ್ಮನ ಪೂಜೆಯನ್ನು ಮಾಡೋದ್ರಿಂದ ಹಾಗೆ ಎಳ್ಳು ಬತ್ತಿಯ ದೀಪವನ್ನು ಹಚ್ಚೋದ್ರಿಂದ ಬಹಳ ಒಳ್ಳೆಯದಾಗತ್ತೆ. ಆ ದೋಷಗಳು ಕೂಡ ಹೋಗ್ತಾ ಬರುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಧನುರ್ಮಾಸದ ಶನಿವಾರದಲ್ಲಿ ನೀವು ಕಪ್ಪು ಎಳ್ಳು ಬತ್ತಿಯ ದೀಪವನ್ನು ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ದೋಷಗಳು ಸುಲಭವಾಗಿ ನಾವು ತೊಡೆದು ಹಾಕ್ಬೋದು ಅಂತ ಹೇಳಲಾಗುತ್ತೆ. ಅದರಲ್ಲೂ ಈ ಒಂದು ಧನುರ್ಮಾಸದ ಇನ್ನು ಒಂದೇ ಒಂದು ಉಳಿದಿರುವಂಥ ಶನಿವಾರ ಈಗ ಬರುವ ಶನಿವಾರ ಆಗಿರುತ್ತೆ. ಅಂದಿನ ದಿನ ಹೇಗೆಲ್ಲ ಪೂಜೆ ಮಾಡಬೇಕು, ಏನು ಮಾಡಬೇಕಂತ ನಾನು ಹೇಳ್ತಾ ಹೋಗ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ಒಂದು ಮಾಹಿತಿ ಯಾರಿಗಾದರೂ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಅವರಿಗೆ ಖಂಡಿತ ಶೇರ್ ಮಾಡಿ. ಇನ್ನು ಧನುರ್ಮಾಸದಲ್ಲಿ ಮುಖ್ಯವಾಗಿ ಮಾಡುವಂತಹ ಎರಡು ಕೆಲಸಗಳು ಏನು ಅಂತ ಹೇಳಿದ್ರೆ, ನಾವು ಪ್ರಾತಃ ಕಾಲದಲ್ಲಿ ಅಂದರೆ ಬೇಗ, ಆದಷ್ಟು ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸುವುದು. ಅಂದರೆ ಅಲ್ಲಿ ಯಾವ ರೀತಿ ಪೂಜೆ ಅಂತ ಹೇಳಿದ್ರೆ, ನವಗ್ರಹವನ್ನು ಸುತ್ತೋದು, ಹಾಗೆ ಅಶ್ವತ್ಥಮರ ಪ್ರದಕ್ಷಿಣೆ ಹಾಕೋದು, ಇದು ಮುಖ್ಯವಾದ ಕೆಲಸ. ಅದೇ ರೀತಿ ಕಪ್ಪು ಎಳ್ಳಿನ ಬತ್ತಿಯನ್ನು ಹಚ್ಚೋದು ಕೂಡ ಬಹಳ ಮುಖ್ಯವಾದ ಕೆಲಸ. ಇದನ್ನು ಪ್ರತಿದಿನ ಧನುರ್ಮಾಸದಲ್ಲಿ ಪ್ರತಿದಿನ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ನಾನು ಆಗಲೇ ಹಿಂದಿನ ವೀಡಿಯೋಗಳಲ್ಲಿ ಬಹಳಷ್ಟು ಸರಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಆಗದೇ ಇರೋರು ಪ್ರತಿ ಶನಿವಾರ ಈ ಒಂದು dhanurmasada ಪ್ರತಿ ಶನಿವಾರ ಈ ಒಂದು ಕೆಲಸವನ್ನು ಮಾಡಿ ಅಂತ ಹೇಳಿದ್ದೀನಿ. ಈಗ ಈ ವರ್ಷದಲ್ಲಿ ಇದು ಕೊನೆಗೊಳ್ಳುತ್ತೆ. ಈ ಒಂದು ಬರೋ ಶನಿವಾರ ಮಾತ್ರ ಕೊನೆ ಶನಿವಾರ ಆಗಿರುತ್ತೆ ಧನುರ್ಮಾಸದಲ್ಲಿ ನಮಗೆ ಸಿಗೋವಂಥದ್ದು. ಆಗಲೇ ಹೇಳ್ದಂಗೆ ಧನುರ್ಮಾಸದಲ್ಲಿ ಶನಿವಾರಕ್ಕೆ ಅದರದ್ದೇ ಆದ ವಿಶೇಷತೆ ಬಹಳನೇ ಇರುತ್ತೆ ಧನುರ್ಮಾಸದಲ್ಲಿ. ಹಾಗಾಗಿ ಈ ಒಂದು ಶನಿವಾರ ನೀವೇನು ಮಾಡಬೇಕಂದ್ರೆ, ಆದಷ್ಟು ಬೇಗ ಬೆಳಗ್ಗೆ ಎದ್ದೊಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೆ ತುಂಬಾ ಒಳ್ಳೆಯದು. ಹಾಗೆ ಆಗಲಿಲ್ಲ ಅಂತ ಹೇಳಿದ್ರೆ ಸೂರ್ಯೋದಯದ ಸಮಯದಲ್ಲಾದರೂ ಎದ್ದೇಳಬೇಕಾಗತ್ತೆ. ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮನೆಯ ಮುಂದೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿಯನ್ನು ಹಾಕಬೇಕು. ಹಾಗೆ ತುಳಸಿ ಮುಂದೆ ಕೂಡ ತೊಳೆದು ರಂಗೋಲಿಯನ್ನು ಹಾಕಬೇಕು. ಇದು ತುಂಬ ಒಳ್ಳೆಯದು. ಈ ಒಂದು ತುಳಸಿ ವಿಷ್ಣು ಪ್ರಿಯಳು. ಹಾಗಾಗಿ ತುಳಸಿಗೆ ನಾವು ಎಷ್ಟು ಆರಾಧನೆ ಮಾಡ್ತೀವಿ ಒಂದು ಧನುರ್ಮಾಸದಲ್ಲಿ ಭಗವಾನ್ ವಿಷ್ಣು ಸಂತೃಪ್ತಿಗೊಳ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತುಳಸಿಯ ಮುಂದೆ ರಂಗೋಲಿ ಹಾಕೋದನ್ನು ಕೂಡ ತಪ್ಪದೆ ಮರೆಯದೆ ಹಾಕಿ. ಆ ನಂತರ ಸ್ನಾನವನ್ನೆಲ್ಲ ಮುಗಿಸಿ ಬಂದು ನಿತ್ಯ ಪೂಜೆ ಏನಿರುತ್ತೆ ಅದನ್ನೆಲ್ಲ ಮುಗಿಸಿ ತುಳಸಿಗೂ ಕೂಡ ಪೂಜೆ ಮಾಡಿ, ಹೊಸಲಿಗೂ ಕೂಡ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ. ಅದು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗಿ ನಿಮ್ಮ ಮನೆಯ ಸುತ್ತಮುತ್ತಲು ಯಾವ ದೇವಸ್ಥಾನ ಇದೆ ಅದಕ್ಕೆ ಹೋಗಿ.
ವಿಶೇಷವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಅಂತ ಹೇಳಿದ್ರೆ, ಅಥವಾ ಶನಿ ಪರಮಾತ್ಮನ ದೇವಸ್ಥಾನ ಇತ್ತು ಅಂತ ಹೇಳಿದ್ರೆ, ಅಥವಾ ನೀವು ಹೋಗೋ ದೇವಸ್ಥಾನದಲ್ಲಿ ಇವೆರಡು ಇತ್ತು ಅಂತ ಹೇಳಿದ್ರೆ ತುಂಬ ಒಳ್ಳೆಯದು. ಹಾಗೆ ಮುಖ್ಯವಾಗಿ ನೀವು ಹೋಗುವಂಥ ದೇವಸ್ಥಾನದ ಸುತ್ತಮುತ್ತ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅರಳಿ ಮರ ಅಂದರೆ ಅಶ್ವತ್ಥ ಮರ ಇರಬೇಕು. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಇರುತ್ತೆ, ಇರುವಂತಹ ದೇವಸ್ಥಾನ ಸ್ವಲ್ಪ ದೂರ ಇದ್ದರೂ ಕೂಡ ಪರವಾಗಿಲ್ಲ, ಒಂದು ದಿನ ತಾನೇ ಹೋಗಿ ತಪ್ಪದೇ ಅಶ್ವತ್ಥ ಮರ ಇರೋ ದೇವಸ್ಥಾನಕ್ಕೆ ಹೋಗಿ. ಹಾಗೆ ನವಗ್ರಹಗಳು ಕೂಡ ಇರಬೇಕಾಗುತ್ತೆ. ಹಾಗೆ ಹೋದ ತಕ್ಷಣ ನೀವು ಎಳ್ಳು ಬತ್ತಿಯನ್ನು ಹಚ್ಚೋದಾಗಲಿ ಅಥವಾ ಅಶ್ವತ್ಥ ಮರ ಪ್ರದಕ್ಷಿಣೆಯನ್ನಾಗಲಿ ಖಂಡಿತ ಮಾಡಬಾರ್ದು. ಇದೊಂದು ನೆನ್ಪಿಟ್ಕೊಳ್ಳಿ. ಯಾವ ಸಮಯ ಬೇಕಾದ್ರಾಗಿರಲಿ, ಧನುರ್ಮಾಸದಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಯಾವ ಸಮಯದಲ್ಲಾದರೂ ಕೂಡ ಹಾಗೇನೆ ಮೊದಲು ಹೋಗಿ ದೇವರ ದರ್ಶನ ಮಾಡಬೇಕಾಗತ್ತೆ. ನೀವು ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಹೊರಗಡೆ ನಿಂತಾದರೂ ಒಟ್ಟಿನಲ್ಲಿ ದೇವರ ದರ್ಶನ ಮಾಡಬೇಕು. ಒಮ್ಮೆ ಸ್ವಲ್ಪ ಆದರೂ ಮಾಡಬೇಕಾಗತ್ತೆ. ಆ ನಂತರ ನೀವು ಎಳ್ಳು ಬತ್ತಿಯನ್ನು ಹಚ್ಬೋದು ಅಥವಾ ಅಶ್ವತ್ಥ ಮರ ಪ್ರದಕ್ಷಿಣೆಯನ್ನು ಮೊದಲು ಹಾಕ್ಬೋದು. ಅಶ್ವತ್ಥ ಮರ ಪ್ರದಕ್ಷಿಣೆಯನ್ನು ಮೊದಲು ಹಾಕ್ಕೊಳ್ಳಿ. ಯಾಕೆ ಅಂದರೆ ನಾವು ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ನಾವು ಅಶ್ವತ್ಥ ಮರ ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಿಸುತ್ತೆ, ದೈಹಿಕ ಆರೋಗ್ಯ ಹಾಗೆ ಮಾನಸಿಕ ಆರೋಗ್ಯ ಕೂಡ ಸುಧಾರಿಸುತ್ತೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಹಾಗೆ ಯಾವ ಸ್ತೋತ್ರವನ್ನು ಹೇಳಬೇಕು ಅರಳಿ ಮರ ಸುತ್ತುವಾಗ ಅನ್ನೋದನ್ನು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಇನ್ನೂ ಗೊತ್ತಿಲ್ಲದೆ ಇರೋರಿಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮಗೆ ಅದನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ಇಲ್ಲ ಒಂದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಅದನ್ನು ಕನಿಷ್ಠ ನೀವು 11 ಬಾರಿ ಆದರೂ ಹೇಳಬೇಕಾಗತ್ತೆ. ಅದಕ್ಕೆ ಮೇಲ್ಪಟ್ಟು ನೀವು ಎಷ್ಟು ಬಾರಿ ಹೇಳಿದ್ರೂ ಅಷ್ಟು ಒಳ್ಳೆಯದು. ಅಷ್ಟಾದ ನಂತರ ಹಸಿ ಹಾಲನ್ನು ತೊಗೊಂಡೋಗಿರ್ಬೇಕಾಗತ್ತೆ. ಹಸಿ ಹಾಲನ್ನು ಅರಳಿ ಮರದ ಬುಡಕ್ಕೆ ಹಾಕಿ, ಹಾಗೆ ನೀವು ಬೆಳಕು ಆಗೋ ಒಳಗೆ ಅರಳಿ ಮರನ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು, ಮುಟ್ಟಲೇಬಾರ್ದು ಅಂತ ಕೆಲವರು ಹೇಳ್ತಾರೆ. ಅದರಲ್ಲೂ ಕತ್ಲು ಥರ ಇರುತ್ತಲ್ಲ, ಅಂದರೆ ಬೆಳಗಿನ ಜಾವದ ಕತ್ಲೇನಿರುತ್ತೆ, ಆ ಒಂದು ಸಮಯದಲ್ಲಿ ಅರಳಿ ಮರನ ಯಾವುದೇ ಕಾರಣಕ್ಕೂ ಮುಟ್ಟಬಾರ್ದು. ಪೂಜೆ ಪುನಸ್ಕಾರಗಳನ್ನ ಮಾಡೋದಕ್ಕೆ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಸೊ ನೀವು ಪ್ರದಕ್ಷಿಣೆ ಎಲ್ಲ ಹಾಕಿ ಆ ನಂತರ ಹಸಿ ಹಾಲನ್ನು ಅರಳಿ ಮರದ ಬುಡಕ್ಕೆ ಹಾಕಿ, ಆ ನಂತರ ಸಾಸಿವೆ ಎಣ್ಣೆಯನ್ನು ತಗೊಂಡೋಗಿರಬೇಕು. ಸಾಸಿವೆ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕಾಗತ್ತೆ. ಒಂಟಿ ದೀಪ ಸಾಕಾಗತ್ತೆ, ಜೋಡಿ ದೀಪನೇ ಹಚ್ಚಬೇಕಂತ ಏನಿಲ್ಲ. ಹಚ್ಚಿ ನಿಮ್ಮ ಪ್ರಾರ್ಥನೆಗಳೇನಿರುತ್ತೆ ಅದನ್ನೆಲ್ಲ ಬೇಡ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ನಿಮಗೇ ಗೊತ್ತಿಲ್ಲದಂಗೆ ಒಂದು ಒಳ್ಳೆಯ ಬದಲಾವಣೆ ಆಗ್ತಾ ಬರುತ್ತೆ, ಖಂಡಿತ ನೀವು ನೋಡಿ ಬೇಕಿದ್ರೆ. ಅದಾದ ನಂತರ ದೇವಸ್ಥಾನದ ಒಳಗಡೆ ಬಂದು ನೀವು ಎಳ್ಳು ಬತ್ತಿ ಎಲ್ಲಿ ಹಚ್ಚೋ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ ದೇವಸ್ಥಾನದಲ್ಲಿ, ಆ ಜಾಗದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿ, ಹಾಗೆ ನಿಮ್ಮ ಸಂಕಲ್ಪ ಏನಿರುತ್ತೆ, ಯಾವುದಕ್ಕೋಸ್ಕರ ಹಚ್ತಾ ಇರ್ತೀರಾ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸನೋ, ಉದ್ಯೋಗನೋ, ಅಥವಾ ಮನೆಯ ಕಷ್ಟ ಕಾರ್ಪಣ್ಯಗಳೋ, ಅಥವಾ ಸಾಡೆ ಸಾತು ದೋಷನೋ, ಅಥವಾ ಮನೆಯಲ್ಲಿ ಏನಾದರೂ ಬಡತನ, ಯಾವುದೇ ಒಂದು ಸಮಸ್ಯೆ ಇರಲಿ, ಅದನ್ನು ಬೇಡ್ಕೊಳ್ತಾ ಅದನ್ನು ನೆನಪು ಮಾಡ್ಕೊಳ್ತಾ ಒಂದು ಸಂಕಲ್ಪ ಮೂಡಿ ಬರಬೇಕು ನಿಮ್ಮ ಮನದಲ್ಲಿ. ಆ ರೀತಿ ಮಾಡ್ಕೊಳ್ತಾ ಎಳ್ಳು ದೀಪವನ್ನು ಹಚ್ಚಿ, ಹಾಗೆ ಅದು 9ನೇ ಹಚ್ಚಬೇಕು, 9ಕ್ಕಿಂತ ಕಮ್ಮಿ ಹಚ್ಚಬೇಡಿ. ಹೆಚ್ಚು ಹಚ್ಚಿದ್ರೂ ಪರವಾಗಿಲ್ಲ, ಆದರೆ 9ಕ್ಕಿಂತ ಕಡಿಮೆ ಹಚ್ಚಬೇಡಿ. ಹೆಚ್ಚು ಅಂತ ಹೇಳಿದ್ರೆ 9ರ ಗುಣಾಕಾರದಲ್ಲಿ ಹಚ್ತಾ ಹೋಗಬೇಕಾಗತ್ತೆ. 9, 18, 27 ಈ ರೀತಿಯಾಗಿ. 9 ಬಹಳ ಶ್ರೇಷ್ಠವಾದ ಸಂಖ್ಯೆ ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕೆ, ಹಾಗೆ ನವಗ್ರಹಗಳು ತೃಪ್ತಿಗೊಳ್ಳೋದಕ್ಕೆ ಅಂತ ಹೇಳ್ತಾರೆ.
ಹಾಗಾಗಿ ನೀವು 9 ಕಪ್ಪು ಎಳ್ಳು ಬತ್ತಿಯನ್ನು ಹಚ್ಚಬೇಕಾಗತ್ತೆ. ಅದು ಎಳ್ಳೆಣ್ಣೆಯಲ್ಲಿ ನೀವು ಅದ್ದಿ ಇಟ್ಕೊಂಡು ಆನಂತರ ಹಚ್ಚಬೇಕಾಗತ್ತೆ. ಅದಾದ ನಂತರ ನೀವು ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಬೇಕಾಗತ್ತೆ. ನವಗ್ರಹ ಪ್ರದಕ್ಷಿಣೆ 8 ಪ್ರದಕ್ಷಿಣೆ ಬಲಕ್ಕೆ ಮಾಡಿ ಆನಂತರ ಒಂದು ವಾಪಸ್ ಉಲ್ಟಾ ಪ್ರದಕ್ಷಿಣೆ ಅಂದರೆ ಅಪ್ರದಕ್ಷಿಣೆ ಮಾಡಬೇಕಾಗತ್ತೆ. ಅದಾದ ನಂತರ ನೀವು ಮುಖ್ಯ ದೇವರನ್ನು ದರ್ಶನ ಮಾಡಿ ಎಲ್ಲ ಒಂದು ಸ್ತೋತ್ರವನ್ನು ಹೇಳಿಕೊಂಡು ಎಲ್ಲ ಕಡೆ ಪ್ರದಕ್ಷಿಣೆ 3 ಪ್ರದಕ್ಷಿಣೆ ಆದರೂ ಹಾಕಿ ದೇವಾಲಯದಲ್ಲಿ ನಮಸ್ಕಾರ ಮಾಡಬೇಕಾಗತ್ತೆ. ಆನಂತರ ಪ್ರಸಾದ ಏನು ಕೊಡ್ತಾ ಅದನ್ನು ತಗೊಂಡು ಬಂದು ಮನೇಲಿ ಎಲ್ರಿಗೂ ಹಂಚಿ ತಿನ್ನಿ, ನೀವು ಕೂಡ ತಗೋಬೇಕಾಗತ್ತೆ. ಹೀಗೆ ಕೊನೆಯ dhanurmasada ಕೊನೆಯ ಶನಿವಾರದ ಪೂಜೆ ಮಾಡಬೇಕಾಗತ್ತೆ. ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅರಳಿ ಮರವನ್ನು ನೀವು ಬೆಳಕಾದ ಮೇಲೆ ಹೋಗ್ತೀರಾ ಅಂದರೆ ಖಂಡಿತ ಮುಟ್ಟಬೇಡಿ. ಹಾಗೆ ನವಗ್ರಹಗಳನ್ನು ಕೂಡ ಮುಟ್ಟಬೇಡಿ, ಯಾವುದೇ ಕಾರಣಕ್ಕೂ ಮುಟ್ಟಬೇಡಿ. ಎಲ್ಲ ಗ್ರಹಗಳ ಒಂದು ನೆನಪು ಮಾಡ್ಕೊಳ್ತಾ ನೀವು ನವಗ್ರಹ ಪ್ರದಕ್ಷಿಣೆ ಮಾಡಬೇಕಾಗತ್ತೆ. ನವಗ್ರಹ ಸ್ತೋತ್ರ ಬೇಕಿದ್ದರೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೀವು ಸೇವ್ ಮಾಡ್ಕೊಳ್ಬೋದು ಅಥವಾ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಬೋದು. ಅದು ಎಷ್ಟು ಬಾರಿ ಅಂತ ಲೆಕ್ಕ ಬೇಡ, ನೀವು ಎಷ್ಟು ಸುತ್ತುತ್ತಾ ಇರ್ತೀರಲ್ವ ಅಷ್ಟು ಬಾರಿ ಅದನ್ನು ಪಠನೆ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಕೂಡ ನೀವು ಕೆಲವ್ರಿಗೆ ಏನಾಗುತ್ತೆ, ಸುತ್ತುತ್ತಾ ಪ್ರದಕ್ಷಿಣೆ ಹಾಕ್ತಾ ನಿಮಗೆ ಆ ಶ್ಲೋಕಗಳನ್ನು ಹೇಳ್ಕೊಳ್ಳೋದಕ್ಕೆ ಆಗಲ್ಲ, ಯಾಕಂದರೆ ಲೆಕ್ಕ ತಪ್ಪೋಗುತ್ತೆ ಅಂತ ಹೇಳಿ. ಹಾಗಾಗಿ ನೀವು ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ ಲೆಕ್ಕ ಇಟ್ಕೊಂಡು ಆ ನಂತರ ಅದೇ ಜಾಗದಲ್ಲಿ ಅಲ್ಲೇ ಹತ್ತಿರದಲ್ಲಿ ಕುಳಿತುಕೊಂಡು ನೀವು ಈ ಒಂದು ನವಗ್ರಹ ಸ್ತೋತ್ರ ಏನು ಕೊಡ್ತೀನಿ ಅಂತ ಹೇಳಿದೆ ಅದನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಹಾಗೆ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಮುಟ್ಟಿ ನಮಸ್ಕಾರ ಮಾಡಬೇಡಿ, ನವಗ್ರಹಗಳಿಗಾಗಲಿ ಅಥವಾ ಅರಳಿ ಮರಕ್ಕಾಗಲಿ, ನೆನಪಿಟ್ಕೊಳ್ಳಿ. ಹಾಗೆ ಎಳ್ಳು ಬತ್ತಿಯನ್ನು ಹಚ್ಚುವಾಗ ಬೇರೆಯವ್ರು ಹಚ್ಚಿರ್ತಾರಲ್ಲ, ಆ ಒಂದು ಏನು ಜ್ವಾಲೆ ಉರಿತಾ ಇರುತ್ತೆ, ಆದ್ದರಿಂದ ನಿಮ್ಮ ಎಳ್ಳು ಬತ್ತಿಯನ್ನು ಖಂಡಿತ ಹಚ್ಚಬೇಡಿ. ನೀವೇ ಒಂದು ಬೆಂಕಿ ಪೊಟ್ಟಣ ತಗೊಂಡು ಹೋಗಿರಿ, ಅದರಿಂದನೇ ಹಚ್ಚಬೇಕಾಗತ್ತೆ. ಈ ಒಂದು ಕೂಡ ಮಾತನ್ನು ನೆನಪಿಟ್ಕೊಳ್ಳಿ. ಈ ರೀತಿ ನೀವು dhanurmasada ಕೊನೆಯ ಶನಿವಾರದ ಪೂಜೆಯನ್ನು ಮಾಡಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಎಲ್ಲವೂ ಕೂಡ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗತ್ತೆ. ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿ ಇರಬಹುದು ಅಥವಾ ವಿದ್ಯಾಭ್ಯಾಸ, ಉದ್ಯೋಗ ಎಲ್ಲವೂ ಕೂಡ ಅದರಿಂದ ಏನು ಸಮಸ್ಯೆ ಉಂಟಾಗ್ತಿರುತ್ತೆ ಅದೆಲ್ಲವೂ ಪರಿಹಾರ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಹಾಗೆ ಶನಿ ಕಾಟ, ಶನಿ ದೋಷ ಅಂತ ಏನು ಹೇಳ್ತೀವಿ, ಅದರ ಒಂದು ಏನು ಪರಿಣಾಮ ಏನಿರುತ್ತೆ ಅದು ಪೂರ್ತಿಯಾಗಿ ಕಮ್ಮಿ ಆಗ್ತಾ ಬರುತ್ತೆ. ಎಲ್ಲರೂ ಕೂಡ ಸಾಧ್ಯವಾದಷ್ಟು ತಪ್ಪದೆ ಈ ಒಂದು dhanurmasada ಕೊನೆಯ ಆಚರಣೆಯನ್ನು ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.